ನನ್ನ ಪ್ರಿಯ ಭಕ್ತರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಅಕ್ಟೋಬರ್ 10ನೇ ತಾರೀಖು, 2025ರ ತಿಂಗಳ 10ನೇ ತಾರೀಖು. ಇಂದು ಅಂತರರಾಷ್ಟ್ರೀಯ ಮಾನಸಿಕ ಆರೋಗ್ಯ ದಿನ. ಪ್ರತಿ ವರ್ಷ ಅಕ್ಟೋಬರ್ 10 ಅನ್ನು ಮಾನಸಿಕ ಅಸ್ವಸ್ಥರಿಗೆ ಹಬ್ಬವಾಗಿ ಆಚರಿಸಲಾಗುತ್ತದೆ. ಮತ್ತು ಜಾರ್ಖಂಡ್ ರಾಜ್ಯದ ಲತೇಹರ್ ಜಿಲ್ಲೆಯ ಗಣೇಶಪುರ ಗ್ರಾಮದಲ್ಲಿ ಐದನೇ ದಿನದಂದು. ಕಾಡು ಮತ್ತು ಬೆಟ್ಟಗಳ ಆಳವಾದ ಏಕಾಂತ ಸ್ಥಳದಲ್ಲಿ ನೀವು ಧ್ವನಿಗಳನ್ನು ಕೇಳಿದ್ದೀರಾ? ಅವರು ಬೈಬಲ್ನ ತಮ್ಮ ಒಂದು ವಚನದ ಕುರಿತು ಮಾತನಾಡಿದರು. ನಾಣ್ಣುಡಿಗಳು ಅಧ್ಯಾಯ 30, ಪದ್ಯ ಸಂಖ್ಯೆ 5ರಲ್ಲಿ ಅವರು ಹೇಳಿದರು, ದೇವರ ಪ್ರತಿಯೊಂದು ಮಾತು ಸಾಬೀತಾಗಿದೆ, ಅವನನ್ನು ಆಶ್ರಯಿಸುವವರಿಗೆ ಅವನು ಗುರಾಣಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಸ್ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.